Boochi Bandide ರಂಗ ಮನೆಗೆ, ಚಾಚಿ ಕುಳಿತು ಪಾಚಿಕೊಳ್ಳೋ ಕೃಷ್ಣಯ್ಯ.
Boochi Bandide ರಂಗ ಮನೆಗೆ, ಚಾಚಿ ಕುಳಿತು ಪಾಚಿಕೊಳ್ಳೋ ಕೃಷ್ಣಯ್ಯ.
ನಾನು ಪ್ರಾಕ್ಟೀಸ್ ಮಾಡ್ತೀನಿ, ಅವಳು ಕೇಳಿಸ್ಕೊತಾ ಇರ್ತಾಳೆ.
ನೀವು ಹಾಡು ಹೇಳಲ್ಲ? ಇಲ್ಲ, ಡಾನ್ಸಲ್ಲೇ ಭಯಂಕರ ಇಂಟ್ರೆಸ್ಟಾ? ಈವೆಂಟ್ಗೆಲ್ಲ ಹೋಗ್ತಿರಲ್ಲ ನೀವು, ಇಬ್ಬರು ಒಟ್ಟಿಗೆ ಹೋಗೋದಲ್ಲ?
ಹಾಂ.
ಅಲ್ಲಿಯೂ ಹಾಗೇನಾ, ನೀವು ಹಾಡೋದು ಇವಳು ಡ್ಯಾನ್ಸ್ ಮಾಡೋದಾ?
ಹಾಂ, ಒಂದೊಂದ್ಸತಿ ಇಬ್ಬರು ಒಟ್ಟಿಗೆ ಡ್ಯಾನ್ಸ್ ಮಾಡ್ತೀವಿ.
ಹಾಂ ಹಾಂ.
ಬೊಮ್ಮ ಬೊಮ್ಮ ತಾತಯ್ಯ ತಯ್ಯ ನಕ್ ಧಿನಾಕ್ ನಕ್ ಧಿನು ಭಜನ್ ಕರೆ.
ಹಾಂ,
ಪತಾಕ ತ್ರಿಪತಾಕ ಅರ್ಧ ಪತಾಕ ಕತ್ತರಿ ಮುಖ ಮಯೂರ ಅರ್ಧಚಂದ್ರ.
ಈಗ ಎಷ್ಟು ಹಾಡು ಆಯಿತು ರೆಕಾರ್ಡಿಂಗ್ ಆಗಿ ಯೂಟ್ಯೂಬ್ ಬಿಟ್ಟಿರೋದು? ಒಂದು ಅಂದಾಜು
10 ಆಗಿರು.
10 ಆಗಿರ್ಬೋದು. 10 ಹಾಡುಗಳು ಹಿಟ್ಟು.
ಮುದ್ದು ರಾಮರ ಬಂಟ ಬುದ್ಧಿಯುಳ್ಳ ಹನುಮಂತ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಎಲ್ರಿಗೂ ನಮಸ್ಕಾರ. ನೋಡಿ, ನಾವಿವತ್ತು ರೆಡಿಯಾಗಿದ್ದೀವಿ. ಯಾಕೆ ರೆಡಿಯಾಗಿದ್ದೀವಿ, ಇಷ್ಟು ಚಂದವಾಗಿ ಯಾಕೆ ರೆಡಿಯಾಗಿದ್ದೀವಿ ಅಂತ ಹೇಳಿದ್ರೆ, ಆತ್ರೇಯ ಸಿಸ್ಟರ್ಸನ್ನು ನನ್ನ ಮಗಳು ನೋಡ್ಬೇಕಂತೆ. ಸೊ ಯಾರ್ಯಾರನ್ನೋ ಯಾರ್ಯಾರಿಗೋ ಭೇಟಿ ಮಾಡಿಸಿದ್ದೆ. ಸೊ ನನ್ನ ಮಗಳಿಗೆ ಆತ್ರೇಯ ಸಿಸ್ಟರ್ಸನ್ನು ಭೇಟಿ ಮಾಡಿಸ್ಬೇಕಲ್ಲ, ಹಾಗಾಗಿ ಇವತ್ತು ಅವ್ರ ಮನೆಗೆ ನಾವು ಹೋಗ್ತಾ ಇದ್ದೀವಿ. ನೀವೆಲ್ಲ ಭಕ್ತಿಗೀತೆಗಳ ಮೂಲಕ, ದಾಸರ ಪದಗಳ ಮೂಲಕ, ದೇವರ ಕೀರ್ತನೆಗಳ ಮೂಲಕ ಆತ್ರೇಯ ಸಿಸ್ಟರ್ಸನ್ನು ನೋಡಿರ್ತೀರ. ನನ್ನ ಮಗಳು ಕೂಡ ಆ ಮಕ್ಕಳ ಹಾಡನ್ನೇ ಟಿವಿಲಿ ನೋಡೋದು, ಡ್ಯಾನ್ಸ್ ಮಾಡೋದು ಅಲ್ಲ ಮಗಳೇ? ಹೌದು ಹೌದು. ನೋಡಿ, ಅವಳ ಹಾಡನ್ನೇ ನೋಡೋದು, ಅವರಿಬ್ಬರ ಹಾಡನ್ನೇ ನೋಡೋದು, ಡ್ಯಾನ್ಸ್ ಮಾಡೋದು. ಆ ಮಕ್ಕಳು ಹೆಂಗೆ ಮಾಡ್ತಾರೆ ಹಾಗೆ ಮಾಡ್ತಾಳೆ ಇವಳು ಕೂಡ. ಸೊ ಇವತ್ತು ನನ್ನ ಮಗಳಿಗೆ ಸರ್ಪ್ರೈಸು, ಆತ್ರೇಯ ಸಿಸ್ಟರ್ಸ್ ಮನೆಗೆ ಹೋಗ್ತಿದ್ದೀವಲ್ಲ, ಎಸ್ ಬನ್ನಿ ಅವ್ರ ಮನೆ ನೋಡ್ಕೊಬರೋಣ, ಮಕ್ಕಳ ಹತ್ರ ಮಾತಾಡೋಣ, ಸೊ ಅಪ್ಪ ಅಮ್ಮನ ಮಾತಾಡ್ಸೋಣ, ಎಲ್ಲರ ಜೊತೆ ಮಾತಾಡಿಕೊಂಡು ಇವತ್ತಿನ ಎಪಿಸೋಡನ್ನು ಶುರು ಮಾಡೋಣ. ಹೋಗೋಣ ಹೋಗೋಣ ಹೋಗೋಣ? ಹಾಂ ಸರಿ, ಹೋಗೋಣ. ಆತ್ರೇಯ ಸಿಸ್ಟರ್ಸ್ ಅಂದರೆ ಯಾರಿಗೆ ಗೊತ್ತಿಲ್ಲ ಹೇಳಿ? ಸೋಷಿಯಲ್ ಮೀಡಿಯಾದಲ್ಲಿ ದೇವರ ಕೀರ್ತನೆಯ ಮೂಲಕ ಒಂದು ಹೈಪನ್ನು ಸೃಷ್ಟಿ ಮಾಡಿದವರು. ಸೊ ನಾವಿವತ್ತು ಫ್ಯಾಮಿಲಿ ಸಮೇತ ಅವ್ರ ಮನೆಗೆ ಹೋಗ್ತಾ ಇದ್ದೀವಿ. ನಮ್ಮನ್ನು ಕರೆದಿದ್ರು ಕೂಡ ಬನ್ನಿ ಅಂತ. ಸೊ ಈಗ ನೋಡಿ, ಮಗಳು ಎಷ್ಟು ಚೆನ್ನಾಗಿ ರೆಡಿ ಆಗಿದ್ದಾಳೆ, ವೈಫ್ ರೆಡಿ ಆಗಿದ್ದಾಳೆ, ನಾನು ರೆಡಿ ಆಗಿದ್ದೀನಿ. ಸೊ ಹೋಗೋಣಲ್ಲ?
ಅಪ್ಪ.
ಹಾಪ ಹಾಪ. ಎಸ್, ಕುಂದಾಪುರ ಕನ್ನಡದಲ್ಲಿ ಹಾಪ ಅಂದರೆ ಆಯಿತು ಅಂತ. ನಾವು ಆತ್ರೇಯ ಸಿಸ್ಟರ್ಸ್ ಮನೆ ಮುಂದೆ ಇದ್ದೀವಿ. ಈಗ ಹೋಗ್ತಾ ಇದ್ದೀವಿ ನೋಡಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ನಮ್ಮ ಟೀಮು ಎಲ್ಲ ಇದ್ದಾರೆ. ಎಲ್ಲ ಹಾಯ್ ಮಾಡ್ರು.
ವೀಕ್ಷಕರೇ ನಮಸ್ಕಾರ. ನಾವು ಆತ್ರೇಯ ಸಿಸ್ಟರ್ಸ್ ಅವರ ಮನೆಯ ಮುಂಭಾಗದಲ್ಲಿದ್ದೀವಿ. ಬನ್ನಿ ಮನೆ ಒಳಗಡೆ ಹೋಗೋಣ. ಸನಿಯಾ ಅವರಿಬ್ಬರ ಫ್ಯಾನು ಸನಿಯಾ. ಸೊ ಸನಿಯಾಗ ಫಸ್ಟ್ ಮೀಟ್ ಮಾಡ್ಸೋಣ ಅಲ್ಲ?
ಹೌದು.
ಎಷ್ಟು ಟೈಮಿಂದ ಸನಿಯಾ ಅವ್ರ ಸಾಂಗನ್ನು ನೋಡ್ತಿದ್ದಾಳೆ?
6-7 ಮಂತಿಂದನೂ ನೋಡ್ತಾನೆ ಇದ್ದಾಳೆ ಅವಳು.
ಓಕೆ,
ಊಟ ಮಾಡಬೇಕು ಅಂದ್ರೆ ಆ ಸಾಂಗ್ ಕಂಪಲ್ಸರಿ ಬೇಕೇ ಬೇಕು.
ಬೂಚಿ ಬಂದಿದೆ.
ಹಾ, ಅದೊಂದು ಸಾಂಗ್ ಇದ್ರೆ ಮಾತ್ರ ಊಟ ಮಾಡ್ತಿದ್ದಿದ್ದವಳು.
ಆಮೇಲೆ ನಾರಾಯಣ ನಾರಾಯಣನು ಸೇಮ್ ಹಂಗೆ ಆ್ಯಕ್ಷನ್ ಮಾಡ್ತಾಳೆ.
ಹಾ, ಹೌದು
ಸೊ ಇವತ್ತು ಅವಳಿಗೋಸ್ಕರ ಅವಳನ್ನು ಮೀಟ್ ಮಾಡಿಸ್ಬೇಕು ಅವರಿಬ್ಬರಿಗಂತ ಬಂದಿದ್ದೀವಿ.
ಹೌದು.
ಸೊ ಅದ್ರ ಜೊತೆಗೆ ನಮ್ಮ ಹೆಗ್ಗದ್ದೆ ಸ್ಟುಡಿಯೋದಲ್ಲಿ ಎಕ್ಸ್ಕ್ಲೂಸಿವ್ ಆಗಿ ಮಕ್ಕಳ ಸಂದರ್ಶನವನ್ನು ಕೂಡ ಬಿತ್ತರ ಮಾಡ್ತೀವಿ. ಸೊ ಈ ಎಪಿಸೋಡನ್ನು ಕಂಪ್ಲೀಟಾಗಿ ನೋಡಿ ಮಕ್ಕಳನ್ನು ಮಾತಾಡ್ಸೋಣ, ತಂದೆ ತಾಯಿಯನ್ನು ಮಾತಾಡ್ಸೋಣ. ಯಾಕಂದರೆ ಮಕ್ಕಳು ದೇವರಿಗೆ ಸಮಾನ ಅಂತಾರೆ. ಮಕ್ಕಳ ಬಾಯಲ್ಲಿ ದೇವರ ವಾಕ್ಯಗಳು, ದೇವರ ಪದ್ಯಗಳು ಬಂದಾಗ ಅದರ ಭಿನ್ನತೆಯೇ ಬೇರೆ ಅಂತ ನನಗನ್ಸುತ್ತೆ. ನಾನಂತೂ ತುಂಬ ಇಷ್ಟಪಡ್ತೀನಿ ಇಂಥದ್ದೆಲ್ಲ ದಾಸರ ಪದಗಳು. ಸೊ ಎಲ್ಲವೂ ಕೂಡ ನಮಗೆ ಬೇಕು. ನೋಡಿ, ಇದು ಮನೆ ಮುಂಭಾಗದಲ್ಲಿದ್ದೀವಿ. ಜಯ ವಿಜಯ ಅಂತ ಮನೆಗೆ ನೇಮನ್ನು ಇಟ್ಟಿದ್ದಾರೆ ನೋಡಿ. ಸೊ ನಮ್ಮ ಸನಾತನ ಧರ್ಮವನ್ನು ಸೊ ಇವರು ಚಾಚೂ ತಪ್ಪದೆ ಪಾಲಿಸ್ಕೊಂಡು ಬಂದಿದ್ದಾರೆ ಅನ್ನೋದು ಮನೆಗೆ ಎಂಟ್ರಿ ಆಗ್ತಿರ್ಬೇಕಾದ್ರೆ ಗೊತ್ತಾಗುತ್ತೆ. ಬನ್ನಿ ಒಳಗಡೆ ಹೋಗೋಣ. ಹಾಯ್, ನೋಡಿ ಇಲ್ಲಿದ್ದಾರೆ. ಎಸ್ ನೋಡಿ, <laughs> ಇವರಿಬ್ಬರನ್ನ ನಾವು ಸುಮಾರು ಒಂದು 3 ತಿಂಗಳಿಂದ ಮಾತಾಡಿಸ್ಬೇಕು ಮಾತಾಡಿಸ್ಬೇಕು ಅಂದ್ಕೊಂಡಿದ್ದೀವಿ. ಸೊ ಇವತ್ತು ಅದಕ್ಕೆ ಟೈಮ್ ಬಂತು ವೀಕ್ಷಕರೇ. ಸೊ ಇಲ್ಲೇ ಇದ್ದಾರೆ ನೋಡಿ, ನಾವೆಲ್ಲ ಟಿವಿಲಿ ನೋಡ್ತಾ ಇದ್ವಿ ಇಷ್ಟು ದಿನ ಇವರಿಬ್ಬರನ್ನ. ಸೊ ಇವರು ಮಕ್ಕಳು ಆತ್ರೇಯ ಸಿಸ್ಟರ್ಸ್ ಆ್ಯಂಡ್ ಪೇರೆಂಟ್ಸ್ ಇಲ್ಲೇ ಇದ್ದಾರೆ. ಮೇಡಮ್ ನಮಸ್ತೆ. ನಮಸ್ತೆ ಸರ್. ಎಸ್, ತುಂಬ ಬ್ಯುಸಿ ಇದ್ರಿ. ಸೊ ನಮಗೊಂದು ಸಮಯ ಕೊಟ್ರಿ. ಸೊ ನಾವಿವತ್ತು ಇಲ್ಲಿಗೆ ಬಂದಿದ್ದೀವಿ. ಸೊ ಮೈನ್ಲಿ ಇವಳು ಮೀಟ್ ಮಾಡಬೇಕು ಅವರಿಬ್ಬರನ್ನ. ಸೊ ಅವಳು ಇಷ್ಟು ದಿನ ಮಲಗಿರ್ತಿದ್ಲು, ಆದ್ರೆ ಇವತ್ತು ಇಲ್ಲಿ ಹೋಗ್ತೀವಿ ಅಂತ ಗೊತ್ತಾಗಿ ಏನೋ ಗೊತ್ತಿಲ್ಲ, ಎದ್ದೇ ಇದ್ಲು. ಹೌದು, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ
ಅಕ್ಕ ಅಕ್ಕ
ಖುಷಿ ಆಗೋಗಿದೆ ಅವಳಿಗೆ.
ಅಕ್ಕ.
ಅಕ್ಕ.
ಎಸ್, ಇಲ್ಲೇ ಇದ್ದಿದ್ದ ಮೇಡಮ್? ಎಷ್ಟು ಟೈಮಿಂದ ಇದ್ದಿದ್ದು?
ನಾವು ಬ್ಯಾಂಗ್ಳೂರಲ್ಲೇ ಹುಟ್ಟಿ ಬೆಳೆದಿದ್ದೆಲ್ಲ ಬ್ಯಾಂಗ್ಳೂರೇ.
ಆದ್ರೆ ತುಂಬಾ ಜನ ಏನ್ ಅನ್ಕೊಂತಿದ್ದಾರೆ, ನೀವು ನಮ್ಮ ಊರ್ ಕಡೆಯವರು, ಕಾರ್ಕಳದವರು, ಹೆಬ್ರಿಯವರು.
ಹೌದು, ಅದು ಯಾಕೆ ಅಂತ ಗೊತ್ತಿಲ್ಲ.
ಹಾ,
ನೀವು ಹಂಗೆ ಅನ್ಕೊಂಡಿದ್ರಲ್ಲ, ಗೊತ್ತಿಲ್ಲ ಅದು ಯಾಕೆ ಅಂತ.
ಎಸ್, ಹೌದು ಹೌದು. ಬ್ಯಾಂಗ್ಳೂರಲ್ಲೇ ಹುಟ್ಟಿ ಬೆಳೆದಿದ್ದ?
ಇಬ್ರದ್ದು ಪ್ರಾಪರ್ ಬ್ಯಾಂಗ್ಳೂರೇ.
ಓಹೋ, ಇದೇ ಏರಿಯಾದಲ್ಲಿ ಇದ್ದಿದ್ದ ಅಥವಾ?
ಇಲ್ಲಿ ಈ ಏರಿಯಾದಲ್ಲ, ನಾವು
ಹಾ
ಇವ್ರದ್ದು ಕೆಂಗೇರಿ ಉಪನಗರ, ನಮ್ಮ ತಾಯಿ ಮನೆ
ಕೆಂಗೇರಿ ಉಪನಗರ, ನಾವು
ಹಾ,
ಬನಶಂಕರಿ.
ಬನಶಂಕರಿನಲ್ಲಿ ಇದ್ದಿದ್ದು.
ಓಕೆ ಓಕೆ ಓಕೆ. ನೋಡಿ, ಅವಳನ್ನ ಎತ್ಕೋಬೇಕಂತೆ. ಎಸ್ ವೀಕ್ಷಕರೇ, ಈಗ ಮಕ್ಕಳನ್ನ ಮಾತಾಡ್ಸೋಣ. ಈ ಎಪಿಸೋಡ್ನಲ್ಲಿ ಮಕ್ಕಳ ಜೊತೆ ಒಂದು ಸಣ್ಣ ಕಾನ್ವರ್ಸೇಷನ್ ಅನ್ನು ಮಾಡ್ತೀವಿ. ಅದಾದ ನಂತರ ಪೇರೆಂಟ್ಸ್ ಜೊತೆ ಮಾತಾಡಬೇಕು. ಸುಮಾರು ಪ್ರಶ್ನೆಗಳಿದೆ ನನ್ನ ಹತ್ರ, ಸೊ ಅದನ್ನೆಲ್ಲ ಕೇಳಬೇಕು. ಸೊ ಬನ್ನಿ ಮಕ್ಕಳನ್ನ ಈಗ ಮಾತಾಡ್ಸೋಣ. ವೀಕ್ಷಕರೇ ಎಲ್ರಿಗೂ ನಮಸ್ಕಾರ. ಸೊ ನಾವೀಗ ಧನ್ವಿ ಮತ್ತು ಧೃತಿ ಆತ್ರೇಯ ಸಿಸ್ಟರ್ಸ್ ಅಂತ ನೀವೇನೋ ನೋಡಿದ್ದೀರಾ, ಅವರ ಹಾಡುಗಳನ್ನು ಕೇಳಿದ್ದೀರಾ, ಅವ್ರ ಮನೆಯಲ್ಲೇ ಇದ್ದೀವಿ. ಸೊ ನನ್ನ ಮುಂದೆ ಅವರಿಬ್ಬರು ಕೂತ್ಕೊಂಡಿದ್ದಾರೆ. ಸೊ ನಿಮಗೆ ನಮ್ಮ Heggadde Studio ಕಡೆಯಿಂದ ನಮ್ಮೆಲ್ಲ ವೀಕ್ಷಕರ ಪರವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತ. ಹೇಗಿದ್ದೀರಿ ಇಬ್ಬರು?
ಚೆನ್ನಾಗಿದ್ದೀವಿ.
ಚೆನ್ನಾಗಿದ್ದೀರಾ? ಈಗ ಯಾರು ಜಾಸ್ತಿ ಹಾಡು ಹೇಳೋದು, ಯಾರು ಜಾಸ್ತಿ ಡ್ಯಾನ್ಸ್ ಮಾಡೋದು ಯಾರು?
ನಾನು ಹಾಡು ಹೇಳ್ತೀನಿ, ಅವಳು ಡ್ಯಾನ್ಸ್ ಮಾಡ್ತಾಳೆ.
ಡ್ಯಾನ್ಸ್ ಮಾಡ್ತೀರಾ? ನೀವು ಹಾಡು ಹೇಳಲ್ಲ? ಯಾವ್ದು ಇಷ್ಟ ನಿಮಗೆ?
ರಾವಣನ.
ರಾಮನಾಮ. ಓಕೆ. ಸೊ ಈಗ ನೀವು ಸಿಕ್ಕಾಪಟ್ಟೆ ಫೇಮಸ್. ಈಗ ಹೊರಗಡೆ ಹೋದಾಗೆಲ್ಲ ಜನ ನಿಮ್ಮನ್ನು ತುಂಬ, ನಿನ್ನೇನು ನೋಡಿದೆ ಉಡುಪಿ ರಥ ಬೀದಿಲಿ ನಡ್ಕೊಂಡು ಹೋಗ್ತಾ ಇದ್ರಿ. ಸೊ ಅಲ್ಲಿ ಯಾರೋ ಒಬ್ರು ನೋಡ್ತಾ ಇದ್ರು ನಿಮ್ಮನ್ನು. ಸೊ ಆ ಥರ ತುಂಬ ಜನ ಬಂದು ಬಂದು ಮಾತಾಡಿಸ್ತಾರಾ?
ಹೌದು,
ಹಾಂ, ಖುಷಿ ಆಗುತ್ತಾ?
ಚೆನ್ನಾಗಿ ಖುಷಿ ಆಗತ್ತೆ.
ಓಕೆ. ಹೇಗೆ ಅಕ್ಕ ತಂಗಿ ಇಬ್ರು ಜಗಳ ಆಡೋದೇ ಇಲ್ವಾ ಈಗ?
ಆಡ್ತೀವಿ.
ಆಡ್ತೀರಾ? ಯಾವ ಕಾರಣಕ್ಕೆ?
ಅಂದರೆ ಆ ಥರ ಏನಿಲ್ಲ, ಅಷ್ಟೊಂದು ಹಾಗೆ ಕ್ಲೋಸ್ ಆಗು ಇರ್ತೀವಿ.
ಕ್ಲೋಸ್ ಆಗಿ ಇರ್ತೀರಾ, ತುಂಬ ಖುಷಿ ಆಗುತ್ತಲ್ಲ? ಹಾಂ ಹಾಂ. ಹೇಗೆ ನಿಮ್ಮ ದಿನಚರಿ ಹೆಂಗಿರುತ್ತೆ? ಬೆಳಿಗ್ಗೆ ಎಷ್ಟು ಗಂಟೆಗೆ ಏಳೋದು ಇಬ್ಬರು?
ಸ್ಕೂಲ್ ಇದ್ದಾಗ 7 o'clock ಹೇಳ್ತೀವಿ.
ಹಾಂ ಹಾಂ.
ರಜಾ ಇದ್ದಾಗ 8 ಹಂಗೆ.
ಓಕೆ. ಈಗ ಸಂಗೀತ ಅಭ್ಯಾಸ ಹೆಂಗೆ ನಡೆಯುತ್ತೆ? ಪ್ರತಿದಿನ ಇರುತ್ತಾ ನಿಮಗೆ?
ಹಾಂ,
ವಾರದಲ್ಲಿ ಒಂದು ದಿನ ಇರುತ್ತಾ ಹೇಗೆ?
ಇಲ್ಲ ಇಲ್ಲ, ಪ್ರತಿದಿನ ಇರುತ್ತೆ.
ಹಾಂ, ಮನೆಯಲ್ಲೇ ಪ್ರಾಕ್ಟೀಸಾ ಅಥವಾ ಬೇರೆ ಕಡೆ ಹೋಗ್ಬೇಕಾ?
ಇಲ್ಲ, ವಾರದಲ್ಲಿ ಒಂದು ದಿವಸ ಬೇರೆ ಬೇರೆ ಕಡೆ ಹೋಗ್ತೀವಿ ಕಲ್ತ್ಕೊಳ್ಳೋಕ್ಕೆ, ಮತ್ತು ದಿನಾಗಲೂ ಪ್ರಾಕ್ಟೀಸ್ ಮಾಡಿ.
ಹ್ಞೂ ಹ್ಞೂ. ಮನೆಯಲ್ಲೇ ಪ್ರಾಕ್ಟೀಸ್ ಮಾಡ್ತೀರಿ. ಎಷ್ಟು? 1 ಗಂಟೆ ಕಾಲನ?
ಹಾಂ, 1 ಗಂಟೆ.
ಇಬ್ಬರೂ ಮಾಡ್ತೀರಾ ಪ್ರಾಕ್ಟೀಸು?
ನಾನು ಪ್ರಾಕ್ಟೀಸ್ ಮಾಡ್ತೀನಿ, ಅವಳು ಕೇಳಿಸ್ಕೊತಾ ಇರ್ತಾಳೆ.
ನೀವು ಹಾಡು ಹೇಳಲ್ಲ? ಇಲ್ಲ, ಡಾನ್ಸಲ್ಲೇ ಭಯಂಕರ ಇಂಟ್ರೆಸ್ಟಾ? ಈಗ ಯಾವುದು ವಿಡಿಯೋ ನೋಡಿದೆ ನಾನು, ಡಾನ್ಸ್ ಮಾಡ್ತಾಯಿದ್ರಿ ಕ್ಲಾಸಲ್ಲಿ ಟೀಚರ್ಸ್ ಜೊತೆ. ಓಕೆ, ಫುಲ್ಲ ಡಾನ್ಸೇ,
ಅವಳು ಹಾಡು ಹೇಳ್ತಾಳೆ, ಆದರೆ ಯಾರಿಗೂ ಅರ್ಥ ಆಗಲ್ಲ.
ಯಾರಿಗೂ ಅರ್ಥ ಆಗಲ್ಲ. ಅದು ಯಾವುದೋ ಒಂದು ಹೇಳ್ತಿದ್ಯಲ್ಲ ತುಂಬ ಪದಗಳನ್ನು, ಯಾವುದದು ಟೀಚರ್ಸ್ ಏನೆಲ್ಲ ಹೇಳ್ಕೊಡ್ತಾರೆ ತರಗತಿಲಿ ಅಂತ ಏನೋ ಒಂದು ಅದೊಂದು ಹೇಳ್ಬೋದಾ?
ಪತಾಕ ತ್ರಿಪತಾಕ.
ಹಾಂ, ಗಟ್ಟಿಯಾಗಿ ಹೇಳ್ಬೇಕು. ಹಾಂ,
ಪತಾಕ ತ್ರಿಪತಾಕ ಅರ್ಧ ಪತಾಕ ಕತ್ತರಿ ಮುಖ ಮಯೂರ ಅರ್ಧಚಂದ್ರ ಅರಳ ಸುಖತುಂಡ ಮುಷ್ಟಿ ಶಿಖರ ಕಪಿತ್ತ ಕಟಕಾಮುಖ ಸೂಜಿ ಚಂದ್ರಕಲಾ ಪದ್ಮಕೋಶ ಸರ್ಪಶಿರ ಮೃಗಶೀರ್ಷ ಸಿಂಹಮುಖ ಕಾಂಬೂಲ ಅಲಪಲ್ಲವ ಚತುರ ಬ್ರಹ್ಮರ ಹಂಸಾಕ್ಷ ಹಂಸಪಕ್ಷದ ಸಂದಂಶ ಮುಕುಲ ಚಾಮ್ರಚೂರ ತ್ರಿಶೂರ.
ವಾವ್, ನೋಡಿ, wow, very good, very good. ಅವಳ ಮೆಮೊರಿ ಪವರ್ ನಿಜವಾಗ್ಲೂ ಖುಷಿ ಆಯಿತು ನನಗೆ. ಆಮೇಲೆ ತುಂಬ ಜನರಿಗೆ ಅಲ್ಲಲ್ಲಿ ಡಾನ್ಸ್ ಮಾಡಬೇಕು ಅಂದರೆ ಒಂದು ಶೈ ಆಗೋದು ಈ ಥರ ಎಲ್ಲ ಇರುತ್ತೆ. ಇವಳಿಗೇನು ಆ ಥರ ಇಲ್ಲ, ಎಲ್ಲಿ ಬೇಕಾದರೂ ಡಾನ್ಸ್ ಮಾಡ್ತಾಳೆ. ಈವೆಂಟ್ಗೆಲ್ಲ ಹೋಗ್ತಿರಲ್ಲ ನೀವು, ಇಬ್ಬರು ಒಟ್ಟಿಗೆ ಹೋಗೋದಲ್ಲ?
ಹಾಂ
ಅಲ್ಲಿಯೂ ಹಾಗೇನಾ ನೀವು ಹಾಡೋದು ಇವಳು ಡಾನ್ಸ್ ಮಾಡೋದಾ?
ಹಾಂ, ಒಂದೊಂದು ಸತಿ ಇಬ್ಬರು ಒಟ್ಟಿಗೆ ಡ್ಯಾನ್ಸ್ ಮಾಡ್ತೀವಿ.
ಹಾಂ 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 ಹಾಂ. ಹಾಡು ಹೇಳ್ತಾಳ?
ಹಾಂ, ಹೇಳ್ತಾಳೆ.
ಹೇಳ್ತಾಳೆ. ಓಕೆ. ನಿಂಗೀಗ ಯಾರು ಅಕ್ಕ ಇಷ್ಟನಾ, ಅಮ್ಮ ಇಷ್ಟನಾ, ಅಪ್ಪ ಇಷ್ಟನಾ?
ಅಮ್ಮ.
ಅಮ್ಮ ಇಷ್ಟನಾ? ಓಹೋ, ನಾರ್ಮಲಿ ಹೆಣ್ಮಕ್ಳಿಗೆ ಅಪ್ಪ ಇಷ್ಟ ಇರ್ತಾರಂತೆ, ನಿಂಗೇನದು ಅಮ್ಮನೇ ಇಷ್ಟ?
ಅಮ್ಮ ಎಲ್ಲ ತಂದು ಕೊಡ್ತಾರೇನಲ್ಲ? ಹೌದಾ? ಏನು ಫೇವ್ರೆಟ್ ಫುಡ್ಡು ನಿಂದು? ಏನು ಇಷ್ಟ ನಿಂಗೆ?
ಮ್ಯಾಂಗೋ.
ಮ್ಯಾಂಗೋ. ಚಾಕ್ಲೇಟ್ ಎಲ್ಲ ತಿನ್ನಲ್ಲ ನೀನು? ತಿನ್ನಲ್ಲ. ಓಕೆ. ರಾತ್ರಿ ಎಷ್ಟು ಗಂಟೆ ಮಲಗೋದು? ಲಡ್ಡು 9 ಗಂಟೆನಾ?
9 ಗಂಟೆ.
ನಿನ್ನೆ ನಾನು ಮಧ್ಯಾಹ್ನ ಫೋನ್ ಮಾಡಿದೆ, ಮಲಗಿದ್ದೆ ಅಂತೆ. ಹೌದಾ? ಎಷ್ಟನೇ ಕ್ಲಾಸ್ ಈಗ?
ನರ್ಸರಿ.
ನರ್ಸರಿ. ನಿಮಗೆ?
ಫೋರ್ತ್.
ಫೋರ್ತು. ಓಕೆ. ಈಗ ಸ್ಕೂಲು, ನಿಮ್ಮ ಶಾಲೆಯಲ್ಲೆಲ್ಲ ಯಾವ ರೀತಿ ನಿಮಗೆ ಅಂದರೆ ಟೀಚರ್ಸ್ಗಳೆಲ್ಲ ತುಂಬ ಪ್ರೀತಿ ತೋರಿಸ್ತಾರಾ, ಇಲ್ಲ ನಿನ್ನ ಫ್ರೆಂಡ್ಸ್ ಎಲ್ಲ ಯಾವ ರೀತಿ ಇದ್ದಾರೆ ಈಗ ಅಂತ?
ಹೌದು, ಚೆನ್ನಾಗಿ.
ಹಾಂ ಹಾಂ. ಅಂದರೆ ಒಂದು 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 ದೊಡ್ಡ ಮಟ್ಟಿಗೆ ಹೆಸರು ಬಂದಿದೆ.
ಹಾಂ,
ಸೊ ಆ ಹೆಸರನ್ನು ಉಳಿಸ್ಕೊಳ್ಳೋದಕ್ಕೆ ಒಂದು ಅಭ್ಯಾಸನೂ ಪ್ರತಿದಿನ ಬೇಕಾಗುತ್ತೆ. ಸಂಗೀತದಲ್ಲೇ ಜಾಸ್ತಿ ಆಸಕ್ತಿನ ಅಥವಾ ಬೇರೆ ಯಾವುದಾದ್ರೂ ಫೀಲ್ಡ್ ಆಸಕ್ತಿ ಇದೆಯಾ?
ಎಲ್ಲ ಥರದ್ದು ಇದೆ.
ಎಲ್ಲದರಲ್ಲೂ ಇದೆ. ಓದು, ಆಟೋಟ ಎಲ್ಲದರಲ್ಲೂ. ಓಕೆ. ಮುಂದೆ ಏನಾಗಬೇಕು ಅಂತ?
ಸೈಂಟಿಸ್ಟ್.
ಸೈಂಟಿಸ್ಟ್. ಓ, ಅಂತರಿಕ್ಷದ ಬಗ್ಗೆ ಜಾಸ್ತಿ ನೋಡೋದು ನೀವೇನಾ? ಅಪ್ಪ ಹೇಳ್ತಾ ಇದ್ರು ಯಾವುದೋ ಒಂದು ಸಂದರ್ಶನದಲ್ಲಿ ಕೇಳಿಸ್ಕೊಂಡಿದ್ದೆ. ಹೌದಾ? ನಿಂಗೇನಾಗ್ಬೇಕಂತ ಆಸೆ?
ಟೀಚರ್.
ಟೀಚರ್ ಆಗ್ಬೇಕಾ? ಓಕೆ. ಈಗ ಒಂದು ಒಂದು ಸಣ್ಣ ಹಾಡು ಬೂಚಿ ಬಂದಿದೆ, ನಮ್ಮ ಕಾರ್ಯಕ್ರಮದಲ್ಲಿ ನೀವು ಹಾಡಿದ್ರೆ ಚೆನ್ನಾಗಿರುತ್ತೆ ಅನ್ಕೊಂತೀನಿ. ಇಬ್ರು ಸೇರಿ ಇವಳು ಆ್ಯಕ್ಷನ್ ಮಾಡಿದ್ರೆ ನೀವು ಹಾಡು ಹೇಳೋದು. ಮಾಡೋಣ? ಮಾಡ್ಬೋದಾ? Okay, ready.
ಬೂಚಿ ಬಂದಿದೆ ರಂಗ ಮನೆಗೆ, ಚಾಚಿ ಕುಳಿತು ಪಾಚಿಕೊಳ್ಳೋ ಕೃಷ್ಣಯ್ಯ. ಬೂಚಿ ಬಂದಿದೆ ರಂಗ ಮನೆಗೆ, ಚಾಚಿ ಕುಡಿದು ಪಾಚಿಕೊಳ್ಳೋ ಕೃಷ್ಣಯ್ಯ. ಮರದ ಮೇಲೆ ಇರುವುದೊಂದು ಕರಾಳವಾದ ಮುಖದ ಬೂಚೆ, ಮರದ ಮೇಲೆ ಇರುವುದೊಂದು ಕರಾಳವಾದ ಮುಖದ ಬೂಚೆ, ತರಳರನ್ನು ಎಳೆದುಕೊಂಡು ಪುರಂದರ ವಿಠಲಗೆ ಒಪ್ಪಿಸಲಿಕ್ಕೆ, ತರಳರನ್ನು ಎಳೆದುಕೊಂಡು ಪುರಂದರ ವಿಠಲಗೆ ಒಪ್ಪಿಸಲಿಕ್ಕೆ, ಬೂಚಿ ಬಂದಿದೆ ರಂಗ ಮನೆಗೆ, ಚಾಚಿ ಕುಡಿದು ಪಾಚಿಕೊಳ್ಳೋ ಕೃಷ್ಣಯ್ಯ. ಬೂಚಿ ಬಂದಿದೆ ರಂಗ ಮನೆಗೆ, ಚಾಚಿ ಕುಡಿದು ಪಾಚಿಕೊಳ್ಳೋ ಕೃಷ್ಣಯ್ಯ. ಚಾಚಿ ಕುಡಿದು ಪಾಚಿಕೊಳ್ಳೋ ಕೃಷ್ಣಯ್ಯ, ಚಾಚಿ ಕುಡಿದು ಪಾಚಿಕೊಳ್ಳೋ ಕೃಷ್ಣಯ್ಯ.
Wow, super. ಈ ಹಾಡನ್ನು ಎಷ್ಟು ಸಲ ಪ್ರಾಕ್ಟೀಸ್ ಮಾಡಿದ್ರಿ ರೆಕಾರ್ಡಿಂಗಿಗೆ ಹೋಗೋ ಮುಂಚೆ?
5 ಸಲ.
5 ಸಲ ಮಾಡಿದ್ರಿ. ರೆಕಾರ್ಡಿಂಗಲ್ಲಿ ಎಷ್ಟು ಟೇಕ್ ತಗೊಂಡಿರ್ಬೋದು? ಡೈರೆಕ್ಟ್ ಹೇಳಿದ್ದ ಅಥವಾ ಕಟ್ ಕಟ್ ತಗೊಂಡ್ರೆ ಹೇಗೆ?
ಕಟ್ಕಟ್ಟೆ ತಗೊಂಡ್ರಿ.
ಓಕೆ. ಅಂದರೆ ನಿಮ್ಮ ವಾಯ್ಸನ್ನು ನೋಡುವಾಗ ಸುಮಾರು ವರ್ಷಗಳ ಸಂಗೀತಾಭ್ಯಾಸ ಆದ ರೀತಿ ಇದೆ. ಸೊ ಅದಕ್ಕೋಸ್ಕರ ಕೇಳ್ತಿದ್ದೀನಿ, ಎಷ್ಟನೇ ವರ್ಷದಿಂದ ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡಿದ್ದು?
ಅಂದರೆ ಸಂಗೀತಕ್ಕೆ ಹೋಗ್ತಾ ಇರೋದು 3 ವರ್ಷ ಆಯಿತು.
ಹಾಂ
3 ವರ್ಷ ಆಯ್ತು.
ಮೊದಲೆಲ್ಲ ಭಜನೆ ಆ ಥರ ಏನಾದರೂ ಮಾಡ್ತಿದ್ರಾ?
ಹಾ, ಅಮ್ಮ ಹೋಗ್ತಾ ಇದ್ರು.
ಹಾಂ ಹಾಂ. ಇಲ್ಲಿ ಏನೋ ಮಠ ಇದೆ, ಮಠಕ್ಕೆ ಹೋಗ್ತೀರಿ ಅನ್ನೋದು ಕೇಳ್ಪಟ್ಟೆ. ಪ್ರತಿದಿನ ಹೋಗ್ತೀರಾ?
ಅಜ್ಜಿ ಮನೆಗೆ ಹೋದಾಗೆಲ್ಲ ಹೋಗ್ತೀವಿ.
ಹೋಗ್ತೀರಿ. ಓಕೆ. ಅಂದರೆ ಈಗ ಟೋಟಲ್ ಆಗಿ 3 ವರ್ಷದಿಂದ ಪ್ರಾಕ್ಟೀಸ್ ಮಾಡ್ತಾ ಇದ್ರಿ. ಈಗ ಎಷ್ಟು ಹಾಡು ಆಯಿತು ರೆಕಾರ್ಡಿಂಗ್ ಆಗಿ ಯೂಟ್ಯೂಬ್ ಬಿಟ್ಟಿರೋದು? ಒಂದು ಅಂದಾಜು?
10 ಆಗಿರು.
10 ಆಗಿರ್ಬೋದು. 10 ಹಾಡುಗಳು ಹಿಟ್ಟು. ಈಗ ಹೊಸದಾಗಿ ಯಾವ್ದಾದ್ರು ರೆಕಾರ್ಡಿಂಗ್ ಆಗಿದೆಯಾ?
ಹಾ,
ರಿಲೀಸ್ ರೆಡಿ ಇದೆಯಾ? ಯಾವಾಗ ರಿಲೀಸು ಗೊತ್ತಿಲ್ಲ, ನೋಡಬೇಕು.
ಗೊತ್ತಿಲ್ಲ.
ಓಕೆ. ಈ ಹಾಡುಗಳಂತ ಹೇಳಿದ್ರೆ ರೆಕಾರ್ಡಿಂಗ್ ಮಾಡೋ ಮುಂಚೆ ಸುಮಾರು ಪ್ರಾಕ್ಟೀಸ್ ಮಾಡ್ತಾರೆ ಸುಮಾರು ಜನ. ನಿಮಗೆ ಕೆಲವೊಂದು ಸ್ಟ್ಯಾನ್ಸಾಗಳು ಇದಾಗಲ್ಲ, ತುಂಬ ಪ್ರಾಕ್ಟೀಸ್ ಮಾಡಬೇಕು ಅನಿಸಿದ್ದೆಲ್ಲ ಇತ್ತಾ?
ಇಲ್ಲ,
ಇಲ್ಲ, ಆ ಥರ ಏನಿಲ್ಲ. ಹಾಂ, ಹಾಡುಗಳ ಸೆಲೆಕ್ಷನ್ ಮಾಡೋದು ಯಾರು? ಅಪ್ಪನ, ಅಮ್ಮನ, ಗುರುಗಳ?
ಅಮ್ಮನ ಸೆಲೆಕ್ಟ್ ಮಾಡ.
ಅಮ್ಮನೇ ಸೆಲೆಕ್ಟ್ ಮಾಡೋದು. ಮನೆಯಲ್ಲಿ ಏನಾದರೂ ಭಜನೆ ಆ ಥರ ಏನಾದರೂ ಮಾಡ್ತೀರಾ? ಇಲ್ಲ. ಓಕೆ. ಸೊ ಈಗ ನೆಕ್ಸ್ಟ್ ನಿಮ್ಮ ತಂದೆ ತಾಯಿಯವ್ರನ್ನ ನಾನು ಮಾತಾಡಿಸ್ಬೇಕು. ಸೊ ಅವ್ರನ್ನ ಮಾತಾಡ್ಸೋಣ, ಅವ್ರ ಜೊತೆಗೆ ಒಂದಿಷ್ಟು ಪ್ರಶ್ನೆಗಳಿದೆ ಕೇಳೋಣ. ಸೊ ನೀನೇನಾದರೂ ಮಾತಾಡ್ತೀಯಾ? ನಂಗೆ ಮೈಕ್ ಹಾಕಿ ಮೈಕ್ ಹಾಕಿ ಅಂತ ಹೇಳಿದ್ದೆ, ಏನೂ ಮಾತಾಡ್ತಾ ಇಲ್ಲ. ಖುಷಿ ಆಯ್ತಾ ಇವತ್ತು ನಾವು ಬಂದಿದ್ದು? ಖುಷಿ ಆಯ್ತಾ? ಸನಿಯನ್ ನೋಡ್ದಿ, ಏನು ಅನಿಸ್ತು? ನಿನ್ನ ಫ್ಯಾನ್ ಅವಳು.
ಖುಷಿ.
ಬರ್ತೀಯ ನಮ್ಮ ಮನೆಗೆ? <laughs> ಖಂಡಿತ ಒಂದ್ಸಲ ಬನ್ನಿ ನಮ್ಮ ಮನೆಗೆ. ವೀಕ್ಷಕರೇ, ಇದು ಇವತ್ತಿನ ವಿಶೇಷ. ಸೊ ನಾಳೆ ತಂದೆ ತಾಯಿಯವ್ರನ್ನ ನಾನು ಮಾತಾಡಿಸ್ತೀನಿ. ನಾಳೆ ಎಪಿಸೋಡನ್ನು ದಯವಿಟ್ಟು ಮಿಸ್ ಮಾಡ್ಕೊಳ್ಳದೆ ನೋಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಯಾಕಂದರೆ ಮಕ್ಕಳನ್ನು ಬೆಳೆಸುವಂಥ ಪ್ರತಿಯೊಬ್ಬರು ಇವರ ಸಜ್ಜನಿಕೆಯನ್ನು ನೋಡಬೇಕು ಅಂತ ನನಗನ್ಸುತ್ತೆ. ನಾನು ಇವ್ರನ್ನ ಸುಮಾರು ದಿನಗಳಿಂದ ಅಬ್ಸರ್ವ್ ಮಾಡಿ, ಇಲ್ಲ ಇವ್ರ ಮನೆಗೆ ನಾವು ಭೇಟಿ ಕೊಡಬೇಕು, ಅವ್ರನ್ನ ಮಾತಾಡಿಸ್ಬೇಕು ಅಂತಾನೆ ಇವತ್ತು ಇಲ್ಲಿಗೆ ಬಂದಿದ್ದು. ಸೊ ಈ ಸ್ಪೆಷಲ್ ಕಾರ್ಯಕ್ರಮ ನಿಮಗೋಸ್ಕರ ನಾವು ಅರ್ಪಿಸ್ತಾ ಇದ್ದೀವಿ. So stay tuned Heggadde studio.